ಪದೇ ಪದೇ ಸೋಲ್ತಾ ಇದ್ದೀವಿ ಅಂದರೆ ಅದಕ್ಕೊಂದು ಕಾರಣ ಇರುತ್ತೆ. ಸೋಲಲು ಕಾರಣ ಏನು ಅನ್ನೋದನ್ನು ಮೊದಲು ನೀವು ಅರ್ಥ ಮಾಡ್ಕೊಳ್ಳಿ. ಏನಕ್ಕೋಸ್ಕರ ನಾವು ಸೋಲ್ತಾ ಇದ್ದೀವಿ, ಏನಕ್ಕೋಸ್ಕರ ನನ್ನ ಲೈಫಲ್ಲಿ ಈ ಥರ ನಡೀತಾ ಇದೆ ಅಂತ. ಅದು ಯಾವ ವಿಷಯವೇ ಆಗಿರಲಿ, ಅದರ ಬಗ್ಗೆ ಹೆಚ್ಚು ವಿಷಯ ಸಂಗ್ರಹಿಸಲು ಪ್ರಯತ್ನಿಸಿ. ಒಂದು ವಿಷಯದಲ್ಲಿ ನಾನು ಸೋಲ್ತಾ ಇದ್ದೀನಿ ಅಂದರೆ ಅದ್ರಲ್ಲಿ ಪಾಸಿಟಿವ್ ಆಗು ಥಿಂಕ್ ಮಾಡಿ, ನೆಗೆಟಿವ್ ಆಗು ಥಿಂಕ್ ಮಾಡಿ, ಎರಡೂ ವಿಷಯಗಳನ್ನ ಸಂಗ್ರಹಣೆ ಮಾಡಿ. ಎರಡೂ ವಿಷಯಗಳ ಸಂಗ್ರಹಣೆ ಮಾಡಿದಾಗ ಅದರಲ್ಲಿ ಯಾವುದು ಪಾಸಿಟಿವಿಟಿ ಪಾಯಿಂಟ್ಸ್ ಜಾಸ್ತಿ ಬರುತ್ತೋ, ನೆಗೆಟಿವಿಟಿ ಪಾಯಿಂಟ್ ಜಾಸ್ತಿ ಬರುತ್ತೋ ನೀವು ಮೊದಲು ಚೆಕ್ ಮಾಡ್ಕೊಳ್ಳಿ. ಆಗ ಆಟೋಮೆಟಿಕ್ಕಾಗಿ ಏನಕ್ಕೋಸ್ಕರ ಸೋತ್ರಿ ಅನ್ನೋದು ನಿಮ್ಗೆ ರಿಯಾಲಿಟಿ ಬರುತ್ತೆ. ಮೊದಲು ಯಾವುದೇ ವಿಷಯಕ್ಕೆ ಏನೇ ಕೆಲಸ ಮಾಡೋಕ್ಕೂ ಮುಂಚೆ ವಿಷಯ ಸಂಗ್ರಹಣೆ ಮಾಡೋದನ್ನು ಕಲೀರಿ. ಅದು ಪಾಸಿಟಿವಿಟಿ ಆದರೂ ಪರವಾಗಿಲ್ಲ, ನೆಗೆಟಿವಿಟಿ ಆದರೂ ಪರವಾಗಿಲ್ಲ. ಆಗ ನೀವು ಮಾಡಬೇಕಾದಂಥ ಮೊದಲು ಕೆಲಸ ಏನು? ನಾನು ಸೋತರೂ ಬೇಜಾರಾಗಲ್ಲ, ಗೆದ್ದರೂ ಬೇಜಾರಾಗಲ್ಲ, ಗೆದ್ದರೂ ಸೋತರೂ ಖುಷಿಯಾಗಿರ್ತೀನಿ, ಸು ಗೆದ್ದರೂ ಖುಷಿಯಾಗಿರ್ತೀನಿ ಅನ್ನೋ ಎರಡು ನಿರ್ಧಾರಗಳನ್ನು ಮೊದಲೇ ನೀವು ಡಿಸೈಡ್ ಆಗಿರಬೇಕು. ಖಿನ್ನತೆಗೆ ಒಳಗಾಗೋದಿಲ್ಲ, ಅದನ್ನು ನೀವು ಮೊದಲೇ ಡಿಸೈಡ್ ಆಗಬೇಕು. ಏನೇ ಆದರೂ ನಾನು ಮೈಂಡ್ ಸೆಟ್ಟಿಂಗ್ ಹೀಗೆ ಇರ್ತೀನಿ ಅನ್ನೋ ರೀತಿ ನೀವಿದ್ದಾಗ ಅದು ಸೋಲು ಸೋಲಲು ಒಂದು ಪಕ್ಷ ಕಾರಣ ಆಗೋದಿಲ್ಲ ಎಂಬ ದೃಢ ನಿರ್ಧಾರ ನೀವು ತಗೊಳ್ಬೇಕು. ಖಂಡಿತ ಇದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಏನೇ ಆಗಲಿ ನನ್ನ ಮನಸ್ಥಿತಿ ನನ್ನ ಹಿಡಿತದಲ್ಲೇ ಇರುತ್ತೆ ಎಂಬ ಒಂದು ಸಂಕಲ್ಪ, ದೃಢ ನಿರ್ಧಾರ ನೀವು ಕೈಗೊಳ್ಳಬೇಕು. ಯಾವ ಕೆಲಸ ಶುರು ಮಾಡಲು ಮೊದಲು ಮುಖ್ಯ ಮುಖ್ಯವಾಗಿ ನಮಗೆ ಬೇಕಾಗಿರೋದು ಏನಂದರೆ ಏಕಾಗ್ರತೆ, ಕಾನ್ಸಂಟ್ರೇಷನ್, ಸೆಲ್ಫ್ ಕಾನ್ಫಿಡೆನ್ಸ್. ಏಕಾಗ್ರತೆಯಿಂದ ಏನೇ ಕೆಲಸ ಮಾಡಿದ್ರೂ ಖಂಡಿತ ಗೆಲುವು ನಮ್ಮದೇ ಆಗಿರುತ್ತೆ. ಏಕಾಗ್ರತೆ ಅಂದರೆ ಅದನ್ನು ಎಲ್ಲಿ ಬೇರೆಲ್ಲಿಂದನೂ ತಂದು ನಮ್ಮ ಮನೇಲಿ ಇಟ್ಕೊಳ್ಳೋದಂಥದ್ದಲ್ಲ. ಏಕಾಗ್ರತೆ ತನಗೆ ತಾನೇ ನಮ್ಮ ಒಳಗಡೆನೇ ಇದ್ದು ಅದು ನಮ್ಮ ಹತ್ರನೇ ಸೃಷ್ಟಿಯಾಗಬೇಕು. ಅದು ನಮ್ಮ ಇಷ್ಟ ಅನುಶ ಇಷ್ಟ ಅನುಗುಣವಾಗಿ ಹೆಚ್ಚು ಕಮ್ಮಿ ಆಗ್ತಾನೆ ಇರುತ್ತೆ. ಏಕಾಗ್ರತೆ ನಮ್ಮ ಇಷ್ಟಾನುಸಾರವಾಗಿ ಅದು ಹೆಚ್ಚು ಕಡಿಮೆ ಆಗ್ತಾನೆ ಇರುತ್ತೆ. ಹಾಗಾಗಿ ಮೊದಲಿಗೆ ನಾವು ಏನೇ ಆದರೂ ನಾನು ಖಿನ್ನತೆಗೆ ಒಳಗಾಗೋದಿಲ್ಲ, ನಾನು ನನ್ನ ಮೈಂಡ್ ಸೆಟ್ಟಿಂಗ್ನ ಚೇಂಜ್ ಮಾಡಿ ಬದಲು ಮಾಡ್ಕೊಳ್ಳೋದಿಲ್ಲ, ನಾನು ಹೀಗೆ ಇರ್ತೀನಿ. ಅದು ಒಂದು ವೇಳೆ ಸಕ್ಸಸ್ ಆದರೂ ಕೂಡ ಓಕೆ, ಸಕ್ಸಸ್ ಆಗಲಿಲ್ಲ ಅಂದರೂ ಓಕೆ, ನಾನು ಹೀಗೆ ಇರ್ತೀನಿ ಅನ್ನೋ ಒಂದು ದೃಢ ನಿರ್ಧಾರ ನಿಮ್ಮಲ್ಲಿರಬೇಕು. ಏಕಾಗ್ರತೆನ ಕಳ್ಕೊಳ್ಳಲ್ಲ, ನಾನು ಹೀಗೆ ಇರ್ತೀನಿ ಅಂತ ನೀವು ಮೊದಲು ಡಿಸೈಡ್ ಆಗಬೇಕು. ಯಾರೋ ಏನೋ ಅಂದರು, ಇವರೇನೋ ಅಂದರು, ಯಾರೋ ಕಾಲು ಎಳೆದ್ರು ಅಂತ ನೀವು ಡಿಸಪಾಯಿಂಟ್ ಆದರೆ ಬೇಜಾರಾಗೋದು ನೀವೇ, ಖಿನ್ನತೆಗೊಳಗಾಗೋದು ನೀವೇ, ಡಿಸಪಾಯಿಂಟ್ ಆಗೋದು ನೀವೇ, ಫಸ್ಟ್ರೇಷನ್ಗೆ ಹೋಗೋದು ನೀವೇ. ನೀವು ಫಸ್ಟ್ರೇಷನ್ಗೆ ಹೋದರೆ ಬೇರೆ ಯಾರಿಗೂ ಲಾಭನೂ ಇಲ್ಲ, ನಷ್ಟನೂ ಇಲ್ಲ. ಅವ್ರ ಪಾಡಿಗೆ ಅವ್ರು ಇರ್ತಾರೆ, ಅವ್ರ ಲೈಫ್ ಅವ್ರು ಎಂಜಾಯ್ ಮಾಡ್ತಾ ಇರ್ತಾರೆ. ನಿಮ್ಮ ಲೈಫ್ನ ಡೇಸು ಪಾಸ್ ಆಗ್ತಾನೆ ಇರುತ್ತೆ, ದಿನಗಳು ಕಳೆದೋಗ್ತಾನೆ ಇರುತ್ತೆ.
Simply sitting, weekly getting, weekly sitting, monthly getting, monthly sitting, yearly getting. ಹಾಗೆ ಲಾಸ್ ಆಗೋದು ನಿಮಗೆ ವಿನಃ ಬೇರೆ ಯಾರಿಗೂ ಅಲ್ಲ. ಹಾಗಾಗಿ ಏನೇ ಒನ್ ಡೇನ ಲಾಸ್ ಮಾಡೋಕ್ಕೆ ಮುಂಚೆ ಮೊದಲು ನೀವು ಥಿಂಕ್ ಮಾಡಿ. ಸೋತೋದೆ ಅಂದಿದ ತಕ್ಷಣ ಅಯ್ಯೋ ನಾನು ಸೋತೋದೆ ಸೋತೋಗಿದ್ದೀನಿ, ನನ್ನ ಲೈಫ್ ಹಿಂಗೆ ಹಾಗೆ ಅಂತ ಖಿನ್ನತೆಗೊಳಗಾದರೆ you are the loser. ಯಾಕೆ ನೀವು ಅಷ್ಟೊಂದು ಲೂಸ್ ಮಾಡ್ಕೋಬೇಕು ಲೈಫ್ನ? ಅದಕ್ಕೆ ಏನೇ ವಿಷಯಕ್ಕೂ ಮೊದಲು ನೀವು ಕಾನ್ಫಿಡೆಂಟ್ ಆಗಿರಿ. ಏನೇ ಆದರೂ ನಾನು ಹೀಗೆ ಇರ್ತೀನಿ, ನನ್ನ ಜೀವನ, ನಾನು, ನನ್ನ ಪ್ರಪಂಚ ಇದು, ನಾನು ಬದುಕು ಕಟ್ಕೋಬೇಕು ಅಂತ. ನೀವು ಯಾವುದೇ ಕೆಲಸ ಮಾಡುವುದರಲ್ಲಿ ಏಕಾಗ್ರತೆ ತುಂಬ ಇಂಪಾರ್ಟೆಂಟ್ ಆಗುತ್ತೆ, ನೆನಪಲ್ಲಿರಲಿ. ಬಟ್ಟೆ ಧರಿಸಲು, ತಿಂಡಿ ತಿನ್ನಲು, ಕೆಲಸ ಹುಡುಕಲು, ಕೊನೆಗೆ ನೀವು ಏನೇ ಕೆಲಸ ಮಾಡಿದ್ರೂ ಏಕಾಗ್ರತೆ ತುಂಬ ಮುಖ್ಯ ಆಗಿರುತ್ತೆ. ಅಡುಗೆ ಮಾಡೋಕ್ಕೂ ತುಂಬ ಏಕಾಗ್ರತೆ ಇದ್ದರೆ ಮಾತ್ರನೇ ಮಾಡೋದು. ಇಲ್ಲಾಂದರೆ ಸಾಂಬಾರಿಗೆ ಉಪ್ಪು ಜಾಸ್ತಿ ಆಗಿರುತ್ತೆ, ಖಾರ ಕಡಿಮೆ ಆಗಿರುತ್ತೆ, ಇಲ್ಲ ಖಾರ ಜಾಸ್ತಿ ಆಗಿರುತ್ತೆ, ಉಪ್ಪು ಕಡಿಮೆ ಆಗಿರುತ್ತೆ, ಇಲ್ಲ ಮತ್ತಿನ್ನೊಂದೇನೋ ಒಂದು ಆಗಿರುತ್ತೆ. ಮನೇಲಿ ಎಲ್ಲರ ಮನಸ್ಥಿತಿ ಕೆಡತ್ತಾಗ ಅಲ್ವಾ? ಹಾಗೆ ಮನಸ್ಥಿತಿ ಅನೇಕ ಅನೇಕ ಚಟುವಟಿಕೆಗಳಲ್ಲಿ ಒಂದಾಗಿರೋದು ಏಕಾಗ್ರತೆ. ಅದರದೇ ಆದ ಒಂದು ವೈಶಿಷ್ಟ್ಯತೆ ಕೂಡ ಇದೆ ಇದಕ್ಕೆ. ಬೇಸರ ಖಿನ್ನತೆಯಿಂದ ವ್ಯಕ್ತಿಗೆ ಸಿನಿಮಾ ನಾಟಕಗಳಲ್ಲಿ ಅಥವಾ ಒಂದು ಬೇರೆ ಬೇರೆ ಕ್ರಿಕೆಟ್ ನೋಡೋದ್ರಲ್ಲಿ, ರಂಗೋಲಿ ಹಾಕೋದ್ರಲ್ಲಿ, ಬುಕ್ಸ್ ಓದೋದ್ರಲ್ಲಿ, ವಾಕಿಂಗ್ ಮಾಡೋದ್ರಲ್ಲಿ, ಹಾಡು ಕೇಳೋದ್ರಲ್ಲಿ ವೆರೈಟಿ ಆಗಿರುತ್ತೆ. ಏನೇ ಮಾಡಿದ್ರೂ ಏಕಾಗ್ರತೆಯಿಂದ ಇರಿ. ಏಕಾಗ್ರತೆಗೆ ಪ್ರಮುಖ ತುಂಬ ಪ್ರಾಮುಖ್ಯತೆನ ಕೊಡಿ ನೀವು. ಆ ಸಮಯದಲ್ಲಿ ಪ್ರೇರಣೆ ನೀಡುವಂಥ ಒಳ್ಳೆ ಆಲೋಚನೆಗಳನ್ನು ಮಾಡಿ, ಒಳ್ಳೆ ವ್ಯಕ್ತಿಗಳ ಹತ್ರ ಮಾತಾಡಿ. ಯಾವಾಗಲೂ ಪಾಸಿಟಿವಿಂದ ಕೂಡಿರೋಂಥ ವ್ಯಕ್ತಿಗಳನ್ನ ಅಷ್ಟೇ ನೀವು ಪ್ರೋತ್ಸಾಹ ಕೊಡಿ, ಅಂಥವ್ರನ್ನಷ್ಟೇ ಜೊತೆಗಿಟ್ಕೊಳ್ಳಿ. ಆವಾಗ ಆಟೋಮೆಟಿಕ್ಕಾಗಿ ನಿಮ್ಮ ಜೀವನ ಚೆನ್ನಾಗಿರುತ್ತೆ. ಪದೇ ಪದೇ ಸೋಲಲು ಕಾರಣ ಏನು ಅನ್ನೋದಕ್ಕೆ ಇದು ಒಂದು ಮೂಲ ಕಾರಣ ಆಗಿರುತ್ತೆ. ಏ ಸೋಲ್ತಾ ಇದ್ದೀನಿ ಅಂದ ತಕ್ಷಣ ಜೀವನ ಪೂರ್ತಿ ಸೋಲಬೇಕು ಅಂತ ಏನಿಲ್ವಲ್ಲ. ಒಂದು ಸರಿ ಸೋತ್ರೆ ಮತ್ತೊಂದು ಸರಿ ಗೆಲ್ಬೋದಲ್ವ? ಗೆಲ್ಲಬೇಕು ಅಂತ ನಿಮ್ಗೆ ಅನ್ನಿಸ್ಬೇಕು ಅಷ್ಟೇ. ಆಟೋಮೆಟಿಕ್ಕಾಗಿ ಅದು ತಾನಾಗೆ ಎಲ್ಲ ಸರಿ ಹೋಗುತ್ತೆ. ಸೋಲು ಎಲ್ಲರಿಗೂ ಬರೋದಿಲ್ಲ. ಸೋಲು ಒಂದು ಅಲ್ಪ ವಿರಾಮ ಅಷ್ಟೇ. ಸೋಲೇನು ಪರ್ಮನೆಂಟ್ ಅಲ್ಲ, ಫುಲ್ಲು ಸ್ಟಾಪ್ ಅಲ್ಲ ಲೈಫಿಗೆ. ಹಾಗಾಗಿ ಸೋಲು ಬರಲಿ, ಜ ಲೈಫಲ್ಲಿ ಬರ್ತಾ ಇರುತ್ತೆ ಬಿಡಿ, ಕಾಮ ಹಾಕ್ಕೊಂಡು ಹೋಗ್ತಾ ಇರಿ. ಕೊನೆಗೆ ಫುಲ್ ಸ್ಟಾಪು ಲೈಫ್ ಎಂಡಿಗಿರುತ್ತೆ. ನಾವು ಯಾವತ್ತು ಹೋಗ್ತೀವೋ ಅವತ್ತಿಗಿರುತ್ತೆ ಫುಲ್ ಸ್ಟಾಪು. ಅಲ್ಲಿ ತನಕ ಲೈಫ್ ನಡೀತಾನೆ ಇರುತ್ತೆ ತಾನೇ. ಪಾಸಿಟಿವ್ ಆಗಿರಿ, ಪಾಸಿಟಿವ್ ಜನಗಳ ಜೊತೆ ಮಾತ್ರ ಸೇರಿ. ನೆಗೆಟಿವ್ ಕತೆಗಳನ್ನೆಲ್ಲ ಬಿಟ್ಟಾಕ್ರಿ. ಯಾರು ನೆಗೆಟಿವ್ ಕತೆಗಳು ಹೇಳ್ತಾರೋ ಅವ್ರನ್ನೆಲ್ಲ ಸರಿಸಿ ಹಿಂದಕ್ಕೆ. ನೀವು ಮುಂದೆ ಬನ್ನಿರಿ, ಲೈಫ್ ನಿಮ್ಮದು, ನಿಮ್ಗೆ ಹೇಗೆ ಬೇಕೋ ಹಾಗಿರಿ. ಸೋತೆ ಅಂದ ತಕ್ಷಣ ಬೇಜಾರು ಮಾಡಿಕೊಂಡು ಖಿನ್ನತೆಗೊಳಗಾಗಿ ಅಯ್ಯೋ ಅಯ್ಯೋ ಅಂತ ಡಿಸಪಾಯಿಂಟ್ ಮಾಡಿಕೊಂಡು ಮೂಲೆಗೆ ಮೂಲೆ ಕೂರಬೇಡಿ. ಪ್ರಪಂಚ ಓಡ್ತಾ ಇರುತ್ತೆ, ಬೆಳೀತಾ ಇರುತ್ತೆ. ಆಡೋರು ಆಡ್ತಾ ಇರ್ತಾರೆ, ಓಡೋರು ಓಡ್ತಾ ಇರ್ತಾರೆ, ಖುಷಿಯಾಗಿರೋರು ಖುಷಿಯಾಗಿರ್ತಾರೆ. ನಿಮ್ಮ ಜೀವನ ಏನು? ಅದಕ್ಕೆ ಇದನ್ನೆಲ್ಲ ಫುಲ್ ಸ್ಟಾಪ್ ಇಟ್ಟು ಹ್ಯಾಪಿನೆಸ್ ಕಡೆ ಗಮನ ಕೊಡಿ. ಏಕಾಗ್ರತೆನ ಬೆಳೆಸ್ಕೊಳ್ಳಿ.
ಸೊ ಏನಾದರೂ ಸೋತ್ವಿ ಅಂದರೆ ಸೋತು ಸೋಲೋ ಕಾರಣ ಏನು? ಸೈಡಿಗೆ ಇಟ್ಬಿಟ್ಟು ಮುಂದಕ್ಕೆ ಹೋಗ್ತಾಯಿರಿ. ಜೀವನ ನಿಮ್ಮದು, ನೀವು ಹ್ಯಾಪಿಯಾಗಿರಿ.